Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋ ಬಂದುಬಿಟ್ಟು ಮಂಗಳವಾರ ನೋಡ್ತಾ ಇರ್ಬೋದು. ಇಲ್ಲಿ ಹಳ್ಳಿ ಕಡೆ ಕೋಳಿ ಮರಿ ಮಾರ್ಕೊ ಬಂದಿದ್ರು. ತುಂಬ ಕೋಳಿ ಮರಿ ಇದ್ದವು, ಕಲರ್ ಕಲರ್ ಆಗಿ. ಇವು ಮಾ ನಾರ್ಮಲಾಗಿ ಇರುತ್ತೆ ಕೋಳಿ ಮರಿ, ಅದಕ್ಕೆ ಅವರು ಪೇಂಟ್ ಏನೋ ಮಾಡಿರ್ತಾರೆ ಅನಿಸುತ್ತೆ. ಇನ್ನು ಇವು ನೋಡಿಬಿಟ್ರೆ ಮಕ್ಕಳೆಲ್ಲಾದರೂ ಬಿಡ್ತಾರೆ, ಹಳ್ಳಿ ಮಕ್ಕಳು ಮೊದಲೇನು ಅದು ತುಂಬ ಇಷ್ಟಪಟ್ಟು ಎಲ್ಲರೂ ಕೂಡ ತೊಗೊಂಡಿದ್ರು. ಇನ್ನು ಇವು ಈ ಹುಡುಗಿ ಅಂದರೆ ಗೊತ್ತಿರೋರು ಇವರು ಕೂಡ ತೊಗೊಂಡಿದ್ರು. ತೊಗೊಂಬ ನೋಡ್ತೀನಿ ಅಂತ ಹೇಳಿ ನೋಡ್ತಾ ಇದ್ದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಐಡಿಯಾ ಬಂದುಬಿಟ್ಟು ಇದನ್ನು. ಆ ಟೊಮೊಟೊ ಟ್ರ ಟೊಮೊಟೊ ಹಣ್ಣಿನ ಟ್ರೈ ಇರುತ್ತಲ್ಲ, ಆ ಟ್ರೈ ತೊಗೊಂಬಂದ್ಬಿಟ್ಟು ಈ ಥರ ಅದನ್ನು ಒಂದು ಸ್ವಲ್ಪ ಚೀಲ ಎಲ್ಲ ಕಟ್ಬಿಟ್ಟು ಈ ಥರ ಮಾಡಿದ್ದಾರೆ. ಇದಕ್ಕೆ ಇದು ಒಳ್ಳೆ ಐಡಿಯಾ. ಅದಕ್ಕೆ ಗಾಳಿ ಬೆಳಕು ಎಲ್ಲ ಬರುತ್ತೆ, ಮತ್ತು ಸ್ವಲ್ಪ ಫ್ರೀಯಾಗಿ ಕೂಡ ಇರುತ್ತೆ ಅವಕ್ಕಿರೋಕೆ. ನೋಡ್ತಾ ಇರ್ಬೋದು, ರಾಗಿ ಎಲ್ಲ ಇಟ್ಟಿದ್ದಾರೆ. ಅಕ್ಕ ಇವೆಲ್ಲ ತಿಂದಮೇಲೆ ಸ್ವಲ್ಪ ತಿಂದಮೇಲೆ ನೀರು ಕೂಡ ಇಡ್ತೀವಕ್ಕ, ನೀರು ಇಟ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಆಟ ಆಡೋಕೆ ಬಿಟ್ಬಿಡ್ತೀವಿ ಅಂತ ಕೂಡ ಹೇಳ್ತಾಯಿದ್ರು. ಕೋಳಿ ಮರಿ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ತಿಂಡಿಗೆ ಏನಾದರೂ ಮಾಡೋಣ ಅಂತ ಬಂದೆ. ನನಗೆ ಯಾಕೋ ಚಪಾತಿ ತಿನ್ನಬೇಕು ಅಂತ ಅನ್ನಿಸ್ತು. ಚಿಕ್ಕಮ್ಮನಿಗೆ ಹೇಳಿದೆ, ಪಾಪ ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು. ಇನ್ನು ಚಿಕ್ಕಮ್ಮನೇ ಹಿಟ್ಟೆಲ್ಲ ಕಲಿಸ್ಬಿಟ್ಟು ಚಪಾತಿ ಹೊಸ್ಕೊಟ್ರು. ಇನ್ನು ನಾನು ಅದನ್ನು ಚಪಾತಿ ಎಲ್ಲ ನೀಟಾಗಿ ಸುಡ್ತಾ ಇದ್ದೆ. ಮತ್ತು ಸ್ವಲ್ಪ ಸಾಂಬಾರಿತ್ತು, ನೈಟ್ ಮಾಡಿರೋ ಸ್ವಲ್ಪ ಗಟ್ಟಿಗೆ ಸಾಂಬಾರು ಚೆನ್ನಾಗಿತ್ತು. ಚಿಕ್ಕಮ್ಮನೇ ಮಾಡಿದರು. ಇವಾಗ ನಾನೇನು ಅಡುಗೆ ಮಾಡ್ತಾಯಿಲ್ಲ. ಚಿಕ್ಕಮ್ಮನೇ ಹಾಗಲಕಾಯಿ ಸಾಂಬಾರು ಚೆನ್ನಾಗಿ ಮಾಡಿದರು ಗಟ್ಟಿಯಾಗಿ. ಅದಕ್ಕೆ ಚಪಾತಿ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಮಧ್ಯಾಹ್ನ ಹಂಗೆ ಬಿಸಿ ಮುದ್ದೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಚಪಾತಿ ಮಾಡ್ತಾಯಿದ್ದೀವಿ ಈಗ. ಒಂದು ಸ್ವಲ್ಪ ರೈಸ್ ಕೂಡ ಮಾಡಿದೆ ನಾನು. ರೈಸ್ ಮಾಡಿ ಒಂದು ಸ್ವಲ್ಪ ಚಪಾತಿ ಬೇಯಿಸಿದೆ. ಇನ್ನು ನನ್ನ ತಮ್ಮ ಕೂಡ ಕೆಲ್ಸಕ್ಕೆ ಹೋಗ್ತಾನಲ್ವ, ಅವನಿಗೂ ಕೂಡ ಬೇಕಾಗಿತ್ತು, ಹೆಂಗೆ ಅವನು ಕೂಡ ತಿನ್ಕೊಂಡು ಹೋಗ್ತಾನೆ ಅಂತ ಹೇಳಿ ಇಬ್ರಿಗೂ ಆಗುತ್ತೆ ಅಂತ ಹೇಳಿ ಒಂದು ಅರ್ಧ ಕೆ ಜಿ ಅಷ್ಟನ್ನೇ ಚಪಾತಿ ಇಟ್ಟಿದ್ದಿದ್ದು, ಅದನ್ನೇ ಕಲಿಸ್ತಾ ಇತ್ತು. ಎಲ್ರಿಗೂ ಒಂದು ಮೂರು ಮೂರು ಚಪಾತಿ ಬಂದು, ಭೇದ ಭಾವ ಇಲ್ದಂಗೆ ಸಾಕು, ಎಲ್ಲರೂ ಕೂಡ ಹಂಚ್ಕೊಂಡು ತಿಂದರೆ ಒಂಥರ ಖುಷಿ ಇರುತ್ತಲ್ವ ಆ ಥರ. ಇನ್ನು ಪಾತ್ರೆ ಕೂಡ ಎಲ್ಲ ತೊಳೆದಿದ್ರು, ಚಿಕ್ಕಮ್ಮನೇ ತೊಳೆದಿದ್ರು. ನಾನು ಈಗ ಸದ್ಯಕ್ಕೆ ಸ್ವಲ್ಪ ದಿನ ಏನೂ ಕೆಲಸ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಚಿಕ್ಕಮ್ಮನೇ ಎಲ್ಲ ಕೆಲಸ ಕೂಡ ಚಿಕ್ಕಮ್ಮನೇ ಮಾಡ್ತಾಯಿದ್ದಾರೆ. ನಾನೇನು ಮಾಡ್ತಾಯಿಲ್ಲ, ಮೇಲ್ಮೇಲೆ ಕೆಲಸ ಅಷ್ಟೇ ಮಾಡ್ತಾಯಿರೋದು. ಅದಕ್ಕೋಸ್ಕರ ಅಷ್ಟೇ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಸ್ವಲ್ಪ ತುಂಬ ರೆಸ್ಟ್ ಕೂಡ ಮಾಡ್ತಾಯಿದ್ದೀನಿ ನಾನು. ವೀಡಿಯೋಸ್ ಏನು ಮಾಡೋಕ್ಕೆ ಕೂಡ ಆಗ್ತಿಲ್ಲ, ಮಾಡ್ತಾನೂ ಇಲ್ಲ ನಾನು. ತುಂಬ ಹಬ್ಬ ಇದೆ, ಗೌರಿ ಹಬ್ಬ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ. ಹಬ್ಬ ಮಾಡೋಕ್ಕೂ ಕೂಡ ನನಗೆ ಅದೃಷ್ಟ ಇಲ್ಲ. ಇರಲಿ ಬಿಡು, ಏನು ಪರವಾಗಿಲ್ಲ, ಇನ್ನೇನು ಮಾಡೋದು ಅಂತ ಹೇಳಿ ಕೂಡ ಸುಮ್ಮನೆ ಸಮಾಧಾನ ಮಾಡ್ಕೊಂಡಿದ್ದೀನಿ. ಬೇಜಾರಾಗ್ತಾ ಇದೆ, ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಅಂತ ಹೇಳಿ ಸುಮ್ಮನೆ ಇದ್ದೀನಿ. ಇನ್ನು ಅಂಗಡಿ ಕೂಡ ಏನು ನಡೆಸ್ತಾ ಇಲ್ಲ, ಅಂಗಡಿ ಕೂಡ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ ಒಂದು ಸ್ವಲ್ಪ ದಿನ ಬೇಡ ಅಂತ ಹೇಳಿ. ಇನ್ನು ಆಗಲೇ ಇವಾಗ ಪರವಾಗಿಲ್ಲ, ಸ್ವಲ್ಪ ರಿಕವರಿ ಆಗಿದ್ದೀನಿ, ಚೆನ್ನಾಗಿದ್ದೀನಿ. ಮುಂದೆ ಕೆಲಸಗಳೆಲ್ಲ ಮಾಡ್ಕೊಳೋಣ ಅಂತ ಹೇಳಿ ಸದ್ಯಕ್ಕೆ ಏನೋ ಒಂದು ಮೂರು ದಿನ ನಾಲ್ಕು ದಿನ ಏನೋ ರೆಸ್ಟ್, ತುಂಬ ರೆಸ್ಟಲ್ಲಿದ್ದೀನಿ, ಏನೋ ಕೆಲಸ ಕೂಡ ಮಾಡೋಕ್ಕೆ ಹೋಗ್ತಾ ಇಲ್ಲ ನಾನು.
ನನಗಂತೂ ಸುಮ್ಮನೆ ಕುತ್ಕೊಳ್ಳೋಕೆ ಆಗ್ತಾಯಿಲ್ಲ, ಏನಾದರೂ ಮಾಡಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಚಿಕ್ಕಮ್ಮ ಬಂದುಬಿಟ್ಟು ಹಂಗೆಲ್ಲ ಮಾಡಬಾರ್ದು, ಸುಮ್ಮನೆ ಇರು ಅಂತ ಹೇಳ್ತಾ ಇದ್ದಾರೆ. ಆದರೂ ಕೂಡ ನನ್ನ ಮನಸ್ಸು ಒಂದೊಂದು ಸತಿ ಒಪ್ಪಲ್ಲ. ಏ ಮಾಡ್ತೀನಿ ಬಿಡಮ್ಮ, ಅದೇನು ದೊಡ್ಡ ಇದೇನಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಸ್ವಲ್ಪ ಸೇಫ್ಟಿಯಾಗಿದ್ದೀನಿ, ಹುಷಾರಾಗಿ ಕೂಡ ಇದ್ದೀನಿ, ಆದರೂ ಕೆಲಸ ಕೂಡ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ ನಾವು ಅದನ್ನೇ ಒಂದು ಇದು ಮಾಡಿಕೊಂಡು ಸುಮ್ಮನೆ ಕೂತ್ಕೊಳ್ಳೋದು ಸರಿಯಲ್ಲ ಅನಿಸುತ್ತೆ ನನಗೆ. ಅದಕ್ಕೋಸ್ಕರ ಅಂದರೆ ನಮಗೆ ಗೊತ್ತಿರುತ್ತೆ ನಾವು ಯಾವ ಥರ ರಿಕವರಿ ಆಗ್ತಾಯಿದ್ವಿ, ನಮಗೆ ಆರೋಗ್ಯದಲ್ಲಿ ಯಾವ ಥರ ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಡಿಪೆಂಡು. ತೀರಾ ಸುಸ್ತಾದ್ರಂತೂ ಏನು ಮಾಡೋಕ್ಕೋಗಲ್ಲ. ಚೆನ್ನಾಗಿದ್ದೀನಿ ಅಂದರೆ ಕೆಲಸ ಮಾಡ್ತಾಯಿದ್ದೀನಿ. ಇನ್ನು ಯೂಟ್ಯೂಬ್ ಮಾಡ್ತೀವಿ ಅಂದಮೇಲೆ ನಾವು ಡೈಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡಲೇಬೇಕು. ಹಂಗಾದ್ರೆ ನಮ್ಮ ಚಾನಲ್ ಸ್ವಲ್ಪ ಗ್ರೋತ್ ಆಗುತ್ತೆ, ಇಲ್ಲಾಂದರೆ ನಿಜವಾಗ್ಲೂ ಆಗೋದೇ ಇಲ್ಲ. ನಾನೊಂದು ಮೂರು ದಿನ ನಾಲ್ ಮೂರು ದಿನದಿಂದ ವೀಡಿಯೋ ಹಾಕಿಲ್ಲ, ಅದಕ್ಕೋಸ್ಕರ ಒಬ್ಬ ಒಂದು ಸಬ್ಸ್ಕ್ರೈಬ್ ಕೂಡ ಆಗಿಲ್ಲ, ಒಂದು ಎಕ್ಸ್ಟ್ರಾ ವ್ಯೂಸ್ ಕೂಡ ಬಂದಿಲ್ಲ. ಆ ಥರ ನಾವು ನೋಡಿಕೊಂಡೆ, ಚೆಕ್ ಮಾಡಿದೆ, ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಗ್ಯಾಪ್ ಅಂತೂ ಬಿಡಲೇಬಾರ್ದು ನಿಜವಾಗ್ಲೂ. ಗ್ಯಾಪ್ ಇಟ್ರಂತೂ ಚಾನಲ್ ಬೇಗ ಗ್ರೋತ್ ಆಗಲ್ಲ, ಮತ್ತು ಎಷ್ಟು ಗ್ಯಾಪ್ ಕೊಡ್ತೀವೋ ಅಷ್ಟೇ ಹಿಂದೆ ಉಳಿತೀವಿ. ಅದಕ್ಕೋಸ್ಕರ ಡೈಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡಲೇಬೇಕಾಗುತ್ತೆ. ಇವಾಗ ಹೊಸ್ದಾಗಿ ನಾವೆಲ್ಲ ಚಾನಲ್ ಓಪನ್ ಮಾಡಿರೋದ್ರಿಂದ ಒಂದಿನಕ್ಕೆ ಒಂದು ವೀಡಿಯೋ, ಎರಡು ವೀಡಿಯೋ, ಮೂರು ವೀಡಿಯೋ ಸಮೇತ ನಾವು ಅಪ್ಲೋಡ್ ಮಾಡಿದ್ರೂ ಕೂಡ ನಮಗೆ ಹೆಲ್ಪ್ ಆಗುತ್ತೆ. ಅದಕ್ಕೆ ಗ್ಯಾಪ್ ಕೊಟ್ಟರೆ ತುಂಬ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮಂಗಳವಾರ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸಂಜೆ ಆಯಿತು, ಮನೆಯಲ್ಲೇ ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊಂಡೆ ನಿಧಾನಕ್ಕೆ. ಇನ್ನು ಪಾತ್ರೆ ಏನು ತೊಳೆದಿಲ್ಲ, ಚಿಕ್ಕ ಮನೆ ಪಾತ್ರೆ ಎಲ್ಲ ತೊಳೆದು ಇಟ್ಟು ಹೋಗಿದ್ರಲ್ವ, ಅವನ್ನು ಕೂಡ ಸ್ಟ್ಯಾಂಡಿಗೆ ಜೋಡಿಸ್ತಾ ಇದ್ದೀನಿ. ಈಗ ಒಂದು ಸ್ವಲ್ಪ ನಾವು ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಮೂಲೆಯಲ್ಲಿ ಕುತ್ಕೋಬಾರ್ದು, ಅದು ನಮ್ಮನ್ನು ಹಂಗೆ ಇದು ಇದು ಮಾಡಿಬಿಡುತ್ತೆ. ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕು, ಅಂದರೆ ಇರಬೇಕು, ಚೆನ್ನಾಗಿರ್ಬೇಕು ಅಷ್ಟೇ. ಅದು ನನ್ನ ಅನಿಸಿಕೆ. ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಅದು ನಮ್ಮನ್ನು ಹಂಗೆ ಇದು ಮಾಡ್ಕೊಬಿಡುತ್ತೆ. ಅದಕ್ಕೆ ಸ್ವಲ್ಪ ಆ್ಯಕ್ಟಿವ್ ಆಗೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಬಿಸಿ ಬಿಸಿ ನೀರು ಸ್ನಾನ ಮಾಡಿಬಿಟ್ಟು ಫ್ರೆಶ್ ಅಪ್ ಆದೆ. ಇನ್ನು ಊರಲ್ಲಂತೂ ಹಬ್ಬ ಜೋರಿದೆ, ನೆಂಟರೆಲ್ಲ ಬಂದಿದ್ರು ಊರಿಗೆ. ಇನ್ನು ನನ್ನ ತಂಗಿ ಕೂಡ ಬಂದಿದ್ಲು. ನನ್ನ ತಂಗಿ ಬಂದಿರೋದ್ರಿಂದ ಕೂಡ ಸ್ವಲ್ಪ ಚೆನ್ನಾಗೇ ಹೆಲ್ಪ್ ಆಯಿತು ನಮಗೆ. ಅದಕ್ಕೋಸ್ಕರ ಸ್ವಲ್ಪ ರೆಸ್ಟ್ ಕೂಡ ಚೆನ್ನಾಗಿ ಮಾಡಿದೆ. ಇವಾಗ ಪರವಾಗಿಲ್ಲ, ಚೆನ್ನಾಗಿ ರಿಕವರಿ ಆಗಿದ್ದೀನಿ, ನಾರ್ಮಲ್ ಸ್ಟೇಜಲ್ಲಿದ್ದೀನಿ ಇವಾಗ. ಇನ್ನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೋಬೇಕು ಇನ್ನು ಮುಂದೆ. ಅಂದರೆ ಫಸ್ಟ್ಗೆ ಯಾವ ಥರ ಲೈಫ್ ಸ್ಟೈಲ್ ಇತ್ತು ಅದೇ ಲೈಫ್ ಸ್ಟೈಲ್ ಇವಾಗ ಫಾಲೋ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಅದೇ ಥರನೇ ಇರಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಮನೆ ಅಂತೂ ನೋಡೋಕ್ಕೆ ಆಗ್ತಾ ಇಲ್ಲ ನಿಜವಾಗ್ಲೂ. ಹೆಣ್ಮಕ್ಳು ಮನೇಲಿಲ್ಲ, ಮತ್ತು ಹೆಣ್ಮಕ್ಳು ಸ್ವಲ್ಪ ದಿನ ಹಿಂಗೆ ರೆಸ್ಟಲ್ಲಿ ಇರಬೇಕು ಅಂತ ಬಂದ್ರಂತೂ ಮನೆ ನಿಜವಾಗ್ಲೂ ನೋಡೋಕ್ಕಾಗಲ್ಲ, ಅಷ್ಟೊಂದು ಇದಾಗಿರುತ್ತೆ. ಸುಮ್ಮನೆ ಸ್ವಲ್ಪ ಜಾಸ್ತಿ ಧೂಳು ಅದೆಲ್ಲ ಇದೆ. ನಾನು ಕ್ಲೀನ್ ಮಾಡೋಕೆ ಹೋಗ್ತಾ ಇದ್ದೀನಿ, ಚಿಕ್ಕಮ್ಮಂತೂ ಬೈತಾ ಇದ್ದಾರೆ, ಯಾರು ಬರ್ತಾರೆ ಯಾರು ಹೋಗ್ತಾರೆ, ಏನು ನಿನ್ನ ಮಗಂದೇನು ಮದುವೆನಾ ಹಂಗೆ ಹಿಂಗಂತ. ಅವ್ರು ಒಟ್ಟು ಹಳ್ಳೀಲಿ ಗೊತ್ತಲ್ಲ ಯಾವ ಥರ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಆ ಥರ ಸಿಟ್ಟು ಮಾಡ್ಕೊತಾ ಇದ್ದಾರೆ. ಕ್ಲೀನ್ ಮಾಡ್ಕೊಳ್ಳೋದು ಇರಲಿ, ಮಾಡ್ಕೊಳ್ಳುವಂಥ ನಿಧಾನಕ್ಕೆ, ಸುಮ್ಮನೆ ಇರು, ಏನಕ್ಕೆ ಅದೆಲ್ಲ ಇದು ಮಾಡ್ಕೊಳಕ್ಕೆ ಹೋಗ್ತೀನಿ ಅಂತ ಬೈತಾ ಇದ್ದಾರೆ. ಅದಕ್ಕೋಸ್ಕರ ಸುಮ್ಮನೆ ಇದ್ದೀನಿ. ಇದೆಲ್ಲ ಮುಗಿಸ್ಕೊಂಡ್ಬಿಟ್ಟು ಸ್ವಲ್ಪ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಬೇಕು. ಜಾಸ್ತಿ ಧೂಳೆಲ್ಲ ಆಗ್ಬಿಟ್ಟಿದೆ. ನನಗಂತೂ ಎಷ್ಟು ದಿನಕ್ಕೆ ನಾನು ರಿಕವರಿ ಆಗ್ತೀನಿ ಅಂತ ಅನಿಸ್ಬಿಟ್ಟಿದೆ. ಇವಾಗ ಪರವಾಗಿಲ್ಲ, ಸ್ವಲ್ಪ ಬೆಟರು, ಚೆನ್ನಾಗೇ ಇದ್ದೀನಿ. ಇನ್ನೊಂದು ಎರಡು ಮೂರು ದಿನದಲ್ಲೇ ಫುಲ್ಲು ಇದಾಗ್ಬಿಡುತ್ತೆ ನನಗೆ. ಆಮೇಲೆ ನಾರ್ಮಲ್ ಸ್ಟೇಜ್ ಆದಮೇಲೆ ಮನೆಯೆಲ್ಲ ಸ್ವಲ್ಪ ಡೀಪ್ ಕ್ಲೀನ್ ಮಾಡಬೇಕು. ಆಮೇಲೆ ಪೂಜೆ ಅಂತೂ ಬಿಟ್ಟೇ ಬಿಟ್ಟಿದ್ದೀನಿ, ಪೂಜೆ ಎಲ್ಲ ಮಾಡ್ಕೋಬೇಕು. ಪ್ರತಿಯೊಂದು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ.
ಇನ್ನು ಸ್ವಲ್ಪ ಕಾಫಿ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಕಾಫಿ ಕೂಡ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ದಿನ ಟೀ ಬಿಟ್ಬಿಟ್ಟಿದ್ದೀನಿ, ಕಾಫಿ ಕುಡಿತಾ ಇದ್ದೀನಿ. ಕಾಫಿ ಸ್ವಲ್ಪ ಹೀಟ್ ಅಲ್ವಾ, ಇವಾಗ ಈ ಟೈಮಲ್ಲಿ ಸ್ವಲ್ಪ ಹೀಟ್ ಪದಾರ್ಥನೇ ತಿನ್ನಬೇಕು ಅಂತ ತಿನ್ನಬೇಕು, ತಿನ್ನಲೇಬೇಕು. ಅದಕ್ಕೋಸ್ಕರ ಇವಾಗ ಕಾಫಿ ಕುಡಿತಿದ್ದೀನಿ. ಮತ್ತು ಸ್ವಲ್ಪ ಬಿಸಿ ಬಿಸಿ ರಾಗಿ ಮುದ್ದೆ, ಮತ್ತು ಸ್ವಲ್ಪ ಗಂಜಿ ಅದೆಲ್ಲ ಮಾಡಿಕೊಡುತ್ತೆ ಚಿಕ್ಕಮ್ಮ. ಮತ್ತು ಬಿಸಿ ಬಿಸಿ ಅನ್ನ, ಸ್ವಲ್ಪ ಒಣಕಾಯಿ ಎಲ್ಲ, ಒಣಕಾಯಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಸುಟ್ಬಿಟ್ಟು ಕಿವುಚ್ಕೊಡೋದು. ಒಟ್ಟು ನಾವು ಸ್ವಲ್ಪ ದಿನ ಬಾಣತನದಲ್ಲಿ ಯಾವ ಥರ ಇರ್ತೀವೋ ಅದೇ ಥರನೇ ಇರ್ತಾ ಇದ್ದೀನಿ ಇವಾಗ. ಇನ್ನು ಕೆಲವರು ಕೂಡ ಕಮೆಂಟಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಇದ್ದೀರಾ, ಒಳ್ಳೊಳ್ಳೆ ಕಮೆಂಟ್ಸ್ ಬರ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ ನನಗೆ. ಸ್ವಲ್ಪ ರೆಸ್ಟ್ ಮಾಡಿ ಅಂತ ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ. ಎಲ್ರಿಗೂ ಕೂಡ ತುಂಬ ಮನಸ್ಪೂರ್ವಕವಾಗಿ thank you so much ಅಂತ ಹೇಳ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಹೇಗೆ ಇರಲಿ ನನ್ನ ಮೇಲೆ ಅಂತ ಕೂಡ ಕೇಳ್ಕೊಳ್ತೀನಿ. ನೀವು ಕೂಡ ಎಲ್ಲರೂ ಚೆನ್ನಾಗಿರ್ಬೇಕನ್ನೋದು ಕೂಡ ನನ್ನ ಆಸೆ. ನಾನು ಆ ದೇವ್ರ ಹತ್ರ ಕೂಡ ಬೇಡ್ಕೊಳ್ತಾ ಇರ್ತೀನಿ. ಏನೋ ಒಬ್ಬ ಸಿಸ್ಟರ್ ಕೂಡ ಕಮೆಂಟ್ ಮಾಡಿದ್ರು, ಸಿಸ್ಟರ್ ನಿಮ್ಗೆ ಯಾರಾದರೂ ಹೆಲ್ಪ್ ಮಾಡ್ತಾರಾ ವೀಡಿಯೋಸ್ ಮಾಡಿಕೊಡೋದು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಯಾರು ಹೆಲ್ಪ್ ಮಾಡ್ತಾ ಇಲ್ಲ ನನಗೆ. ಇಷ್ಟಕ್ಕೂ ವೀಡಿಯೋ ತೆಗಿಯೋರು ಕೂಡ ನನಗೆ ಯಾರು ಹೆಲ್ಪ್ ಇಲ್ಲ. ಮತ್ತು ಚಿಕ್ಕ ಮಕ್ಳು ಕೂಡ ಮನೇಲಿ ಯಾರೂ ಇಲ್ಲ ವೀಡಿಯೋ ಮಾಡೋಂಥವ್ರು. ನಾನು ಮೊಬೈಲ್ದು ಒಂದು ಟ್ರೈಪೋಡ್ ತೊಗೊಂಡಿದ್ದೀನಲ್ಲ, ಅದು ತುಂಬ ಹೆಲ್ಪ್ ಆಗ್ತಾಯಿದೆ ನನಗೆ. ನಾವೇನೋ ಒಂದು ವೀಡಿಯೋ ಮಾಡಿದ್ರು ಕೂಡ ಮೊಬೈಲ್ ಅದರಲ್ಲಿ ಇಟ್ಬಿಟ್ಟು ನಾವು ವೀಡಿಯೋ ಆನ್ ಮಾಡಿದ್ರೆ ಅದಷ್ಟಕ್ಕದೇ ವೀಡಿಯೋ ಆಗ್ತಾ ಇರುತ್ತೆ. ಮತ್ತು ನಮ್ಗೆ ಯಾವ ಥರ ಸ ಬೇಕೋ ಆ ಥರ ಕೂಡ ಸೆಟ್ ಮಾಡ್ಕೋಬೋದು. ಅದು ತುಂಬ ಹೆಲ್ಪ್ ಆಗಿದೆ ನನಗೆ. ಅದರಿಂದನೇ ನಾನು ವೀಡಿಯೋಸ್ ಮಾಡೋಕ್ಕೆ ಸಾಧ್ಯ ಆಗಿದ್ದು, ಇಲ್ಲಾಂದರೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಇನ್ನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಒಂದು ಕೈಯಲ್ಲಿ ಕೆಲಸ ಮಾಡ್ಕೊಳ್ಳೋಕ್ಕಂತೂ ಆಗೋದು ಇಲ್ಲ. ಮತ್ತು ಬೇರೆ ಬೇರೆ ಕಡೆ ಮೊಬೈಲ್ ಇಟ್ಟು ಕೂಡ ಕೆಲಸ ಮಾಡ್ಕೊಳ್ಳೋಕ್ಕಂತೂ ಸಾಧ್ಯನೇ ಇರಲಿಲ್ಲ. ಯಾರು ಕೂಡ ಹೆಲ್ಪ್ ಮಾಡ್ತಾ ಇಲ್ಲ ನನಗೆ. ನಾನು ಒಬ್ಬಳೇ ನಾನು ವೀಡಿಯೋ ಮಾಡ್ಕೊಳ್ಳೋದು, ಎಡಿಟಿಂಗ್ ಮಾಡೋದಾಗಲಿ ಮತ್ತು ತಮ್ಲೈನ್ ಮಾಡೋದಾಗಲಿ, ಪ್ರತಿಯೊಂದು ಅಪ್ ವೀಡಿಯೋ ಅಪ್ಲೋಡ್ ಮಾಡೋವರೆಗೂ ಎಲ್ಲ ಕೂಡ ಪ್ರತಿಯೊಂದು ಕೆಲಸನ ನಾನೇ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬರು ಕೂಡ ನನಗೆ ಹೆಲ್ಪ್ ಮಾಡೋರೇ ಇಲ್ಲ. ಇನ್ನು ಇಷ್ಟಕ್ಕೂ ಯಾರೂ ಇಲ್ಲ ಇಲ್ಲಿ. ಇನ್ನು ನಮ್ಮ ಅಣ್ಣವರೆಲ್ಲ ಇದ್ದಾರೆ, ಅವ್ರಿಗೆ ಅಷ್ಟೊಂದು ಗೊತ್ತಾಗಲ್ಲ ಮೊಬೈಲಲ್ಲಿ ಯಾವ ಥರ ವೀಡಿಯೋ ಮಾಡೋದು, ಯಾವ ಥರ ಇದು ಮಾಡೋದು ಅಂತ ಕೇಳ್ತಿರ್ತೀನಿ. ವೀಡಿಯೋ ಮಾ ವೀಡಿಯೋ ಮಾಡಿ ಕೊಡಿ ಅಂತ ಕೇಳಿದ್ರು ಕೂಡ ಅವ್ರು ಸರಿಯಾಗಿ ವೀಡಿಯೋ ಮಾಡೋಕ್ಕೂ ಬರಲ್ಲ ಅವ್ರಿಗೆ. ಅದಕ್ಕೋಸ್ಕರ ಬೇಡ ಪಾಪ ಎಲ್ರಿಗೂ ಯಾಕೆ ಹಿಂಸೆ ಕೊಡೋದಂತ ಹೇಳ್ಬಿಟ್ಟು ನಾನು ತಲೆನೇ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ಒಂದು ಟ್ರೈಪೋಡ್ ತೊಗೊಂಡಿದ್ದೀನಿ, ಅದ್ರ ಸಹಾಯದಿಂದ ನಾನು ವೀಡಿಯೋಸ್ ಎಲ್ಲ ಮಾಡಿ ಮಾಡೋಕ್ಕೆ ಸಾಧ್ಯ ಆಗ್ತಿದೆ ಅಷ್ಟೇ. ಅದು ಬಿಟ್ಟರೆ ನನಗೆ ಯಾರೂ ಕೂಡ ಹೆಲ್ಪ್ ಇಲ್ಲ. ಇನ್ನು ನನಗೆ ಸ್ವಲ್ಪ ಮುಜುಗರ ಇದೆ, ಯಾಕೆಂದರೆ ಹಳ್ಳೀಲಲ್ವಾ, ನನಗೆ ಹೊರಗಡೆ ಏನಾದರೂ ಕೆಲಸ ಮಾಡ್ಬೇಕಾದ್ರೆ ಟ್ರೈಪೋಡ್ ತೊಗೊಬಂದು ಹೊರಗಡೆ ಇಟ್ಟರೆ ಅದೊಂಥರ ಏನೋ ಶೂಟಿಂಗ್ ಮಾಡ್ತಾ ಇದ್ದಾಳೇನೋ ಅನ್ನೋ ಫೀಲಿಂಗ್ ಬಂದುಬಿಡುತ್ತೆ ಕೆಲವರಿಗೆ. ಅದೇನೋ ಅದೇನಂತ ಕೇಳ್ತಾನೆ ಇರ್ತಾರೆ. ಏನೋ ಒಂಥರ ಹಳ್ಳಿಯಲ್ಲಿ ಗೊತ್ತಲ್ಲ, ಕೆಲವರು ಕೆಲವರು ಒಳ್ಳೆಯ ಅಭಿಪ್ರಾಯನೇ ಇರುತ್ತೆ, ಕೆಲವ್ರಿಗೆ ಮಾತ್ರ ಒಂಥರ ಮಾತಾಡ್ತಾ ಇರ್ತಾರೆ. ಅದು ಸರ್ವೇ ಸಾಮಾನ್ಯ ಅದು. ಅದಕ್ಕೋಸ್ಕರ ಸ್ವಲ್ಪ ಹಂಗು ಹಿಂಗು ಅನ್ಸುತ್ತೆ ಅಷ್ಟೇ. ಆದರೂ ಕೂಡ ನಾವು ಏನೋ ಒಂದು ಮಾಡ್ತೀವಂತ ಅಂದಮೇಲೆ ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು. ನಮ್ಮ ಕೆಲಸನ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ನಾವು ಬೇರೆಯವ್ರಿಗೋಸ್ಕರ ನಾವು ಬದುಕಬಾರ್ದು, ನಮಗೋಸ್ಕರ ನಾವು ಬದುಕಬೇಕಷ್ಟೇ. ಇನ್ನು ನಮ್ಮ ಜೀವನ ಏನಂತ ನಮಗೆ ಗೊತ್ತಿರುತ್ತೆ, ನಮ್ಮ ಪರಿಸ್ಥಿತಿ ಏನಂತ ನಮಗೆ ಗೊತ್ತಿರುತ್ತೆ. ಬೇರೆಯವ್ರಿಗೆ ಒಪ್ಪಿಸ್ಬೇಕು, ಬೇರೆಯವ್ರ ಥರ ಇರಬೇಕು ಅನ್ನೋದು ಕನಸಲ್ಲಿ ಕೂಡ ನಾವು ಅನ್ಕೋಬಾರ್ದು. ಬೇರೆಯವ್ರನ್ನ ನೋಡಿ ಬದುಕೋದು ಅಷ್ಟು ಬದುಕು ಬದುಕಲ್ಲ ಅಂತ ಅನಿಸುತ್ತೆ. ಅಂದರೆ ಅವ್ರವ್ರು ಪಡ್ಕೊಬಂದಿದ್ದು ಅವ್ರವ್ರಿಗೆ ಇರುತ್ತೆ, ನಾವು ಪಡ್ಕೊಬಂದಿರೋದು ನಾವು ಅನ್ಭೋಗಿಸ್ಬೇಕು, ಅವ್ರು ಪಡ್ಕೊಬಂದಿರೋದು ಅವ್ರು ಅನ್ಭೋಗಿಸ್ತಾರೆ. ಈಗ ಅವ್ರೊಬ್ರು ಚೆನ್ನಾಗಿದ್ದಾರೆ ಅಂದರೆ ಚೆನ್ನಾಗಿರ್ಲಿ ಅಂತ ನಾವು ಅನ್ಕೋಬೇಕಷ್ಟೇ. ಅವ್ರ ಥರನೇ ನಮ್ಮ ಲೈಫ್ ಸ್ಟೈಲ್ ಇರಬೇಕು ಅಂತ ಆಸೆ ಪಡೋದು ತಪ್ಪು. ಬಟ್ ನಮಗೆ ದೇವ್ರು ಎಷ್ಟು ಕೊಟ್ಟಿರ್ತಾರೆ ಅಷ್ಟರಲ್ಲೇ ಮಾತ್ರ ನಾವು ಜೀವನ ನಡ್ಸ್ಕೊಂಡೋದ್ರೆ ನಮ್ಮ ಜೀವನ ಚೆನ್ನಾಗಿರುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಚಿಂತೆ ಮಾಡ್ಕೊಂಡಿದ್ರೆ ನಾವು ಚಿಂತೆಯಲ್ಲೇ ಯೋಚನೆಯಲ್ಲೇ ಮುಳುಗೋಗ್ತೀವಿ, ನಾವು ಮೇಲೆ ಅಂತೂ ಬರೋಕ್ಕೆ ಸಾಧ್ಯನೇ ಇಲ್ಲ.
ಅದಕ್ಕೋಸ್ಕರ ಎಷ್ಟಿರುತ್ತೆ ನಾವು ಅಷ್ಟರಲ್ಲೇ ನಾವು ತೃಪ್ತಿ ಪಡ್ಕೊಂಡು ಹೋದ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇನ್ನು ನನ್ನ ಮಗ ನೋಡ್ತಾ ಇರ್ಬೋದು, ಇಲ್ಲಿ ಫಿಶ್ ಚಿತ್ರ ಬಿಡಿಸ್ಕೊಟ್ಟಿದ್ದೆ ನಮ್ಮ ಅಣ್ಣ, ಮೀನಿನ ಚಿತ್ರ. ಅದಕ್ಕೆ ಅವ್ನು ಬಂದ್ಬಿಟ್ಟು ಹೇಳ್ತಾ ಇದ್ದಾನೆ, ಇದನ್ನ ಇಟ್ಕೊಳ್ಳಮ್ಮ ಕೊಯ್ಯೋಣ ಅಂತ ಹೇಳ್ಬಿಟ್ಟು, ಕೊಯ್ದ್ಬಿಟ್ಟು ಸಾಂಬಾರು ಮಾಡೋಣ ಫ್ರೈ ಮಾಡೋಣ ಅಂತ ಅವನ ಭಾಷೆಯಲ್ಲಿ ಹೇಳ್ತಾ ಇದ್ದ ಅವನು. ನಿಜವಾಗ್ಲೂ ನಕ್ಕು ನಕ್ಕು ಸಾಕಾಯ್ತು ನಮಗಂತೂ. ಆ ಥರ ಮಕ್ಕಳಿಗೆ ಒಂದ್ಸತಿ ನೋಡ್ಬಿಟ್ರೆ ಒಂಥರ ಅನ್ಸುತ್ತಲ್ವ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.